ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಅಕ್ಷಯ ತೃತೀಯ ದಿನ ಮಾಡುವಂತ ಲಕ್ಷ್ಮೀ ಪೂಜೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊತಾ ಇದ್ದೀರಾ. ನಾವು ನಾನಾ ವಿಧದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಲಕ್ಷ್ಮೀ ಪೂಜೆಯಲ್ಲಿ ಪ್ರಧಾನವಾದದ್ದು ಕಳಶ. ಈ ಕಳಶದ ಅಲಂಕಾರವನ್ನ ಯಾವ ರೀತಿ ಮಾಡಬೇಕು, ಹಾಗೆ ಕಳಶದ ಒಳಗಡೆ ಯಾವ ವಸ್ತುವನ್ನ ಹಾಕಬೇಕು, ಈ ಒಂದು ವಿಚಾರನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ನಾವು ವರ್ಷದಲ್ಲಿ ಆಷಾಢ, ಶ್ರಾವಣ, ಕಾರ್ತಿಕ ಮಾಸ, ಹಾಗೆ ಮಾರ್ಗಶಿರ ಮಾಸ, ಮಾಘ ಮಾಸ, ಹೀಗೆ ಇಂಥ ಸಮಯಗಳಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾ ಇರ್ತೀವಿ. ಕೆಲವ್ರಿಗೆ ಕಳಸ ಇಡುವಂಥ ಪದ್ಧತಿ ಇರುತ್ತೆ, ಇನ್ನು ಕೆಲವ್ರಿಗೆ ಇರೋದಿಲ್ಲ. ಕೆಲವರು ತೆಂಗಿನಕಾಯಿ ಕಳಶವನ್ನ ಇಡ್ತಾರೆ, ಇನ್ನು ಕೆಲವರು ಬರೀ ವೀಳ್ಯದೆಲೆ ಕಳಶವನ್ನ ಇಡ್ತಾರೆ. ಅವರವರ ಮನೆ ಪದ್ಧತಿ ಹೇಗಿರುತ್ತೋ ಆ ರೀತಿ ಕಳಶ ಸ್ಥಾಪನೆ ಮಾಡಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೆ. ದೀಪಾವಳಿ ಧನಲಕ್ಷ್ಮಿ ಪೂಜೆ ಅಂತೂ ತುಂಬಾನೇ ವಿಶೇಷ ಅನ್ಬೋದು. ಅದೇ ರೀತಿ ಅಕ್ಷಯ ತೃತೀಯ ದಿನ ಕೂಡ ನಾವು ಧನಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಮನೆಯಲ್ಲಿ ಯಾವಾಗ್ಲೂ ಧನಲಕ್ಷ್ಮಿಯ ವಾಸ ಇರ್ಲಿ ಅನ್ನೋ ಕಾರಣಕ್ಕೆ ಅಲ್ವಾ? ಅಂದ್ರೆ ಸಂಪತ್ತು, ಸಮೃದ್ಧಿ, ಧನ ಧಾನ್ಯ ಯಾವಾಗ್ಲೂ ಮನೆಯಲ್ಲಿ ತುಂಬಿರ್ಬೇಕು. ಈ ಕಾರಣಕ್ಕೆ ನಾವು ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡ್ತೀವಿ. ಇದೇ ಅಕ್ಷಯ ತೃತೀಯಾಗೆ ತುಂಬಾ ಜನ ನಾವು ಅರಿಶಿಣ ಕುಂಕುಮದ ಬಟ್ಲು ತಗೋಬೇಕು ಅನ್ಕೊಂಡಿದ್ದೀವಿ, ಕಾಮಾಕ್ಷಿ ದೀಪ ತಗೋಬೇಕು ಅನ್ಕೊಂಡಿದ್ದೀವಿ. ಕೆಲವರು ಲಕ್ಷ್ಮಿಯ ಮೊಗಸಿರಿ ಮತ್ತೆ ಕಳಶಕ್ಕೆ ಹಾಕುವಂತ ಮಾಂಗಲ್ಯ ಇಂಥದನ್ನೆಲ್ಲ ನಾವು ತಗೋಬೇಕು ಅನ್ಕೊಂಡಿದ್ದೀವಿ. ಇದನ್ನ ಯಾವ ರೀತಿ ಇಟ್ಟು ಪೂಜೆ ಮಾಡ್ಬೇಕು, ಕಳಶಕ್ಕೆ ಯಾವ ರೀತಿ ನಾವು ತೊಡಿಸಿ ಅಲಂಕಾರ ಮಾಡ್ಬೇಕು ಅಂತೆಲ್ಲ ಕೇಳಿದ್ದೀರಾ. ಇದನ್ನೆಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮನೆಗಳಲ್ಲಿ ಪ್ರತಿದಿನ ಪೂಜೆ ಮಾಡುವಂತ ಕಳಶಕ್ಕೆ ಬೆಳ್ಳಿ ಕಾಯಿನನ್ನ ಹಾಕಿದ್ರೆ ಸಾಕು. ಒಂದು ಬೆಳ್ಳಿ ಕಾಯಿನು ಮತ್ತೆ ಒಂದು ಗುಂಡಡಿಕೆ ಇದನ್ನ ಹಾಕಿದ್ರೆ ಸಾಕು. ಕಳಸವನ್ನ ಬದಲಾಯಿಸುವಾಗ ಅಂದ್ರೆ ನಾವು ತೊಳೆದು ಕ್ಲೀನ್ ಮಾಡುವಾಗ ಕಳಶದ ನೀರನ್ನ ತುಳಸಿ ಗಿಡ ಅಥವಾ ಯಾವುದೇ ಹೂವಿನ ಗಿಡಕ್ಕೆ ಹಾಕ್ಬೋದು. ಅದ್ರ ಒಳಗಡೆ ನಾವು ಹಾಕಿರುವಂತ ಬೆಳ್ಳಿ ಕಾಯಿನು ಮತ್ತೆ ಅಡಿಕೆಯನ್ನ ಮತ್ತೆ ತೊಳೆದು ಕಳಶದ ಒಳಗಡೆನೆ ಹಾಕಿ ನಾವು ಅಲಂಕಾರ ಮಾಡಿ ಪೂಜೆ ಮಾಡ್ತೀವಿ. ಈ ರೀತಿ ವಿಶೇಷವಾದಂಥ ದಿನಗಳಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವಾಗ, ಕಳಶವನ್ನ ಸ್ಥಾಪನೆ ಮಾಡುವಾಗ ಅದರ ಒಳಗಡೆ ಲಾವಂಚ ಬೇರನ್ನ ಹಾಕ್ಬೇಕು. ಎಲ್ಲ ಗ್ರಂಥಿ ಅಂಗಡಿಗಳಲ್ಲೂ ಸಿಗುತ್ತೆ, ನಿಮಗೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ. ಇದರ ಬೆಲೆ ಕೂಡ ತುಂಬಾ ಕಡಿಮೆ. ನೀವು ಒಂದು ಸಲ ಇದನ್ನ ತಂದಿಟ್ಕೊಂಡ್ರೆ ಎರಡು ಮೂರು ವರ್ಷ ಇದನ್ನ ಯೂಸ್ ಮಾಡ್ಬೋದು. ಆ, ಅಷ್ಟು ನಿಮಗೆ ಸಿಗುತ್ತೆ. ಒಂದು ಪ್ಯಾಕೆಟಲ್ಲಿ ನೋಡಿ ಇಷ್ಟು ಸಿಗುತ್ತೆ. ಇದರಲ್ಲಿ ಒಂದು ಸಣ್ಣ ಕಡ್ಡಿ, ಒಂದು ನಾಲ್ಕೈದು ಇಂಚಿನಷ್ಟು ಕಡ್ಡಿಯನ್ನ ನೀವು ಮುರ್ಕೊಂಡು ನೀವು ಕಳಸದ ಒಳಗಡೆ ಹಾಕಬೇಕು. ಲಾವಂಚ ಬೇರಿಗೆ ಧನಾತ್ಮಕ ಮತ್ತು ಸಕಾರಾತ್ಮಕ ಶಕ್ತಿಯನ್ನ ಆಕರ್ಷಣೆ ಮಾಡುವಂತ ಶಕ್ತಿ ಇದೆ. ಹಾಗಾಗಿ ಇಂತಹ ವಿಶೇಷ ದಿನಗಳಲ್ಲಿ ಕಳಶದ ಒಳಗಡೆ ಲಾವಂಚ ಬೇರನ್ನ ಹಾಕಬೇಕು. ನೀವು ಪೂಜೆ ಎಲ್ಲ ಆದ್ಮೇಲೆ ಮರುದಿನನೋ ಅಥವಾ ನೀವು ಯಾವಾಗ ಕಳಶವನ್ನ ವಿಸರ್ಜನೆ ಮಾಡ್ತೀರೋ ಆಗ ಅದ್ರ ಒಳಗಡೆ ಇರುವಂಥ ಬೇರನ್ನ ತೆಗೆದು ನಿಮ್ಮ ಪರ್ಸ್ನಲ್ಲಿ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬಹುದು. ಇದು ನೀರ್ನಲ್ಲಿದ್ರೆ ಏನೂ ಆಗೋದಿಲ್ಲ. ತುಂಬ ಜನರಿಗೆ ಈ ವಿಚಾರ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋವಂಥವ್ರು ಅಕ್ಷಯ ತೃತೀಯ ದಿನ ಏನ್ ತರಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇದ್ರೆ, ಅಥವಾ ಏನಾದ್ರೂ ತಗೋಬೇಕು ಅಂತ ತುಂಬ ಆಸೆ ಇದೆ, ನಮ್ಮ ಕೈಲಿ ಏನೂ ತಗೊಳ್ಳೋಷ್ಟು ಶಕ್ತಿ ಇಲ್ಲ ಅಂತ ಅನ್ನೋರು ಮೂವತ್ತು ರೂಪಾಯಿ ಖರ್ಚು ಮಾಡಿ ಈ ಲಾವಂಚ ಬೇರನ್ನ ತಗೊಂಡ್ ಬನ್ನಿ. ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇರುತ್ತೆ. ಪ್ರತಿಯೊಂದು ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಮುಂಚಿತವಾಗಿ ವಿಚಾರಿಸಿ ಕೇಳಿಟ್ಕೊಳ್ಳಿ, ನೀವು ಅದನ್ನ ತಗೊಂಡ್ ಬನ್ನಿ. ಅಂದ್ರೆ ಅಕ್ಷಯ ತೃತೀಯ ದಿನನೇ ತಗೊಂಡ್ ಬಂದು ಆ ದಿನನೇ ಕಳಶಕ್ಕೆ ಹಾಕಿ ಪೂಜೆ ಮಾಡ್ಬೋದು ಅಂದ್ರೆ ಖಂಡಿತ ಮಾಡ್ಬೋದು. ಅಥವಾ ಮುಂಚಿತವಾಗಿ ಕೂಡ ತಗೋಬೋದು. ಇದೇ ಭಾನುವಾರ ಅಮಾವಾಸ್ಯೆ ಇದೆ, ಆವತ್ತು ಕೂಡ ನೀವು ತಂದಿಟ್ಕೊಂಡು ಅಕ್ಷಯ ತೃತೀಯ ದಿನ ನೀವು ಅದನ್ನ ಉಪಯೋಗಿಸ್ಕೊಳ್ಬಹುದು. ಒಳ್ಳೆಯ ಆಕರ್ಷಣಾ ಗುಣ ಇರೋ ಅಂತ ಬೇರು ಇದು. ಹಾಗಾಗಿ ಹೇಳ್ತಾ ಇದ್ದೀನಿ, ತಪ್ಪದೆ ಇದನ್ನ ಅಕ್ಷಯ ತೃತೀಯ ದಿನ ನೀವೇನು ಕಳಶವನ್ನ ಸ್ಥಾಪನೆ ಮಾಡ್ತೀರೋ ಅದ್ರ ಒಳಗಡೆ ಒಂದು ಲಾವಂಚ ಬೇರನ್ನ ಹಾಕಿ, ಅದ್ರ ಜೊತೆಗೆ ಬೆಳ್ಳಿಕಾಯಿನು, ಅಡಿಕೆ ಇದನ್ನೆಲ್ಲ ನೀವೇನು ಮಾಮೂಲಿಯಾಗಿ ನೀವ್ ಏನೇನೆಲ್ಲ ಹಾಕ್ತಾ ಇದ್ದೀರಾ ಅದನ್ನ ಹಾಕಿ ಪೂಜೆ ಮಾಡ್ಬೋದು. ಹಾಗೆ ಆ ದಿನ ಕಳಶವನ್ನ ವಿಶೇಷವಾಗಿ ಅಲಂಕಾರ ಮಾಡ್ಬೇಕು. ಕೆಂಪು ದಾಸವಾಳ ಅಥವಾ ತಾವರೆ ಹೂವು, ಮಲ್ಲಿಗೆ ಹೂವು ಇದನ್ನೆಲ್ಲಾನು ಹಾಕಿ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರ ಏರ್ಸಿ, ನೀವು ಹೊಸದಾಗಿ ಮಾಂಗಲ್ಯ ಏನಾದ್ರೂ ತಂದಿದ್ರೆ ಕಳಶಕ್ಕೆ ಧರಿಸ್ಬೇಕು ಅಂತ ಹೇಳಿ ಮಾಂಗಲ್ಯ ಏನಾದ್ರೂ ತಂದಿದ್ರೆ ಅದಕ್ಕೆ ಕರಿಮಣಿ ಅವಳನ್ನ ಪೋಣಿಸಿ, ಸಣ್ಣ ಕರಿಮಣಿ ಎಲ್ಲ ಸಿಗುತ್ತಲ್ವ ಅದನ್ನು ಕೂಡ ಎರಡು ಎಳೆ ಪೋಣಿಸಿ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ದೇವಿಗೆ ನಮಸ್ಕಾರ ಮಾಡ್ಕೊಂಡು ನೀವು ಅದನ್ನ ಕಟ್ಟಬಹುದು. ಇನ್ನು ಮೊಗಸಿರಿ ಏನಾದ್ರೂ ತಗೊಂಡಿದ್ರೆ ಅದನ್ನು ಕೂಡ ಅಷ್ಟೇ, ನೀವು ಅಂಗಡಿಯಿಂದ ಏನೇ ತಂದ್ರು ಅದನ್ನೊಂದ್ಸಲಿ ತೊಳೆದು ಆಮೇಲೆ ದೇವ್ರ ಮನೇಲಿಟ್ಟು ಪೂಜೆ ಮಾಡ್ಬೇಕಾಗತ್ತೆ. ಮೊಗಸಿರಿನೂ ಕೂಡ ಅಷ್ಟೇನೆ, ಅರಿಶಿಣದ ನೀರು, ಹಾಲು ಇದನ್ನೆಲ್ಲ ಹಾಕಿ ಚೆನ್ನಾಗಿ ತೊಳೆದು ಆಮೇಲೆ ಅಲಂಕಾರ ಮಾಡಿ ಕಿವಿ ಓಲೆ, ಮೂಗುತಿ ಎಲ್ಲನೂ ಕೂಡ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕಳಸಕ್ಕೆ ಧಾರಣೆ ಮಾಡಿ, ತುಂಬಾನೇ ಒಳ್ಳೇದು. ಇನ್ನೇನಾದ್ರೂ ಹೊಸದಾಗಿ ಅರಿಶಿಣ ಕುಂಕುಮದ ಬಟ್ಲು ತಗೊಂಡಿದ್ರೆ ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಅದರಲ್ಲಿ ಅರಿಶಿಣ ಕುಂಕುಮನ ತುಂಬಿಸಿ ಕಳಸದ ಮುಂದೆ ಇಟ್ಟು ಪೂಜೆ ಮಾಡ್ಬೇಕು. ಮತ್ತೆ ದೀಪಗಳೇನಾದ್ರೂ ನೀವು ತಗೊಂಡಿದ್ರು ಕೂಡ ಅಷ್ಟೇ, ಅದನ್ನ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಕಳಸದ ಮುಂದೆ ದೀಪನ ಹಚ್ಚಬೇಕು. ಮೊದಲು ಮೊದಲು ಬೆಳ್ಳಿ ದೀಪ ಏನಾದ್ರೂ ತಗೊಂಡ್ ಬಂದು ನೀವು ಹಚ್ತಾ ಇದ್ದೀರಾ ಅಂದ್ರೆ ಆ ದಿನ ತುಪ್ಪ ಹಾಕಿ ದೀಪ ಹಚ್ಚಬೇಕು, ತುಂಬಾ ಒಳ್ಳೇದು. ನೀವು ಸಣ್ಣ ದೀಪ ತಗೊಂಡಿದ್ದೀರೋ, ಕಾಮಾಕ್ಷಿ ದೀಪ ತಗೊಂಡಿರ್ತೀರಾ, ಅಥವಾ ಸ್ವಲ್ಪ ದೊಡ್ಡ ದೀಪ ತಗೊಂಡಿದ್ರು ಕೂಡ ಅಷ್ಟೇನೆ, ಒಂದ್ ಸ್ವಲ್ಪನಾದ್ರೂ ತುಪ್ಪ ಹಾಕಿ ಆ ದಿನ ದೀಪ ಹಚ್ಚಿ ಬೆಳ್ಳಿ ದೀಪಕ್ಕೆ. ನೀವು ಹಿತ್ತಾಳೆ ದೀಪ ತಗೊಂಡಿದ್ರು ಕೂಡ ಅಷ್ಟೇ, ಮೊದಲು ಮೊದಲು ದೇವ್ರ ಮುಂದೆ ದೀಪ ಹಚ್ಚುವಾಗ ಹೊಸ ದೀಪಗಳಿಗೆ ತುಪ್ಪ ಹಾಕಿ ದೀಪ ಹಚ್ಚಿ, ಇದು ಮನೆಗೆ ಒಳ್ಳೆ ಸಮೃದ್ಧಿಯನ್ನ ತಂದುಕೊಡುತ್ತೆ. ಹಾಗೆ ಹೊಸದಾಗಿ ಏನಾದ್ರೂ ಚಿನ್ನದ ಆಭರಣಗಳನ್ನ ತಂದಿದ್ರೆ ಅಥವಾ ಮನೆಯಲ್ಲೇ ಚಿನ್ನದ ಸರ, ನೆಕ್ಲೆಸು ಈ ರೀತಿ ಏನಾದ್ರೂ ಚಿನ್ನದ ಆಭರಣಗಳಿದ್ರೆ ಅದನ್ನು ಕೂಡ ಅಷ್ಟೇ ಚೆನ್ನಾಗಿ ತೊಳೆದು ಆ ದಿನ ಕಳಶಕ್ಕೆ ಹಾಕ್ಬೇಕು, ತುಂಬಾ ಒಳ್ಳೇದು. ಈ ರೀತಿ ನಾವು ಚಿನ್ನವನ್ನ ಧಾರಣೆ ಮಾಡಿ ಕಳಸವನ್ನ ಪೂಜೆ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ದೇವರ ಅಲಂಕಾರ ಅನ್ನೋದು ನಮ್ಮ ಮನಸ್ಸಿಗೆ ತೃಪ್ತಿ ಕೊಡುತ್ತೆ. ಅದ್ರಲ್ಲೂ ಇಂಥ ವಿಶೇಷ ದಿನಗಳಲ್ಲಿ ಈ ರೀತಿ ವಿಶೇಷವಾಗಿ ಅಲಂಕಾರ ಮಾಡೋದ್ರಿಂದ ಮನೆಗೆ ಸಮೃದ್ಧಿ, ಮನಸ್ಸಿಗೆ ನೆಮ್ಮದಿ ಎರಡೂ ಕೂಡ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?